ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಂಜಲಿ ಅಂತ. ನಾ ಇವತ್ತು ಪುಂಡಿ ಪಲ್ಯ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೇನೆ ರೀ. ಮೊದಲು ಒಂದು ಕುಕ್ಕರ್ ಒಳಗೆ ನವಣೆ ಅಕ್ಕಿ, ಕಡ್ಲೆಬೇಳೆ ಹಾಕ್ಕೊಂಡ್ರಿ. ಮತ್ತು ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಎರಡರಿಂದ ಮೂರು ಸೀಟಿ ಮಾಡ್ಕೊಂಡ್ರಿ. ನೋಡಿರಿ, ಇವಾಗ ನವಣೆ ಅಕ್ಕಿ ಕುದ್ದಾವ. ಅದಕ್ಕೆ ನಾನು ಪುಂಡಿ ಪಲ್ಯ ಹಾಕೋಕತ್ತೇನೆ ರೀ. ನೋಡಿರಿ, ಮತ್ತು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಅದಕ್ಕೆ ಶೇಂಗಾ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮತ್ತು ಒಂದು ನಾಲ್ಕೈದು ಸೀಟಿ ಮಾಡ್ಕೊಂಡ್ರಿ. ನೋಡಿರಿ, ಇವಾಗ ಎಷ್ಟು ಹಣ್ಣಾಗಿ ಕುದ್ದೈತೆ ಅಂತ ಹೇಳಿ ಅದ್ರೊಳಗಿನ ಸ್ವಲ್ಪ ನೀರು ಬಸ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊರಿ ಚಲೋ ತಮ್ಮೆ. ಚಲೋ ತಮ್ಮೆ ಮಿಕ್ಸ್ ಮಾಡ್ಕೊಂಡಿಂದ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊರಿ. ನೋಡಿರಿ, ಈಗ ಒಗ್ಗರಣೆ ಹಾಕೊಂಡು ಸ್ವಲ್ಪ ಎಣ್ಣೆ ಹಾಕೋರಿ. ಜೀರಿಗೆ, ಸಾಸ್ವೆ ಹಾಕ್ಕೊಂಡು ಮತ್ತು ಬೆಳ್ಳುಳ್ಳಿ, ಕೊತ್ತಂಬ ಕರಿಬೇವು ಹಾಕ್ಕೊಂಡು ನಾ ಏನು ಪುಂಡಿ ಪಲ್ಯ ಕುದಿಸೇನಲ್ಲ ಅದನ್ನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ನೋಡಿರಿ, ಇವಾಗ ಪುಂಡಿ ಪಲ್ಯ ಆಗೈತಿ. ನೀವು ಇದೇ ಥರ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸತ್ತೇನೆ ರೀ. ಧನ್ಯವಾದಗಳು.